ಹೇಮಂತ ಲಾಸ್ಯ 2024ನೇ ಸಾಲಿನ ಈ ಕಾರ್ಯಕ್ರಮದೊಂದಿಗೆ ಕೊಪ್ಪದಲ್ಲಿ ಮಯೂರಿ ನಾಟ್ಯ ಕಲಾ ಕೇಂದ್ರ ಮತ್ತು ಸಾಯಿ ಶಿವ ಕಲಾಲಯದ ವತಿಯಿಂದ ಸಾಕಷ್ಟು ವರ್ಷಗಳ ವಿಶ್ರಾಮದ ನಂತರ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮವನ್ನು ನಿಮಗೆಲ್ಲರಿಗೆ ಉಣಬಡಿಸಲಿಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ. ಸಾರ್ವಜನಿಕರಿಗೆ, ಸಮಸ್ತ ನಾಗರಿಕರಿಗೆ, ಕಲಾಭಿಮಾನಿಗಳಿಗೆ ಇದೊಂದು ವಿಶೇಷವಾದ ರಸದೌತಣ ಆಗುವುದರಲ್ಲಿ ಯಾವುದೇ ಸಂದೇಹ ನಮ್ಗೆ ಕಾಣ್ತಾ ಇಲ್ಲ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳಬೇಕು.
ನಮಸ್ತೆ. ಹೇಮಂತ ಲಾಸ್ಯ 2024ರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ತಾ, 18ನೇ ತಾರೀಕು ಸಂಗೀತೋತ್ಸವ ಜೊತೆಗೆ 19ನೇ ತಾರೀಕು ನೃತ್ಯೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ಆಹ್ವಾನಿಸ್ತಾ ಇದ್ದೇನೆ.
ಶ್ರೀ ಸಾಯಿ ಶಿವ ಕಲಾಲಯ ಎಜುಕೇಷನ್ ಆರ್ಗನೈಸೇಷನ್ ಇದರ ಅಡಿಯಲ್ಲಿ ಮಯೂರಿ ನಾಟ್ಯ ಕಲಾ ಕೇಂದ್ರವು ಇದೇ ತಿಂಗಳಿನ 18, 19, ಅಂದರೆ ನಾಡಿದ್ದು ಬರುವಂತಹ ಶನಿವಾರ, ಭಾನುವಾರ ಹೇಮಂತ ಲಾಸ್ಯ 2024 ಡ್ಯಾನ್ಸ್ ಆ್ಯಂಡ್ ಮ್ಯೂಸಿಕ್ ಫೆಸ್ಟಿವಲನ್ನು ಆಯೋಜಿಸಿದೆ. 18ನೇ ತಾರೀಕು ಸಂಗೀತೋತ್ಸವ, 19ನೇ ತಾರೀಕು ನೃತ್ಯೋತ್ಸವ. ಸಹೃದಯ ಕಲಾ ಪೋಷಕರು, ಕಲಾಭಿಮಾನಿಗಳು, ಕಲಾ ಆಸಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಚಂದಗಾಣಿಸಿ ನಮ್ಮನ್ನು ಹರಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಹಾಗೆ ಕಲೆಯನ್ನ, ನೃತ್ಯವನ್ನ ರಂಗದ ಮೇಲೆ ತರ್ತಿರುವಂಥ ಕೊಪ್ಪದ ಒಂದು 60-70 ಮಕ್ಕಳ ಉತ್ಸಾಹವನ್ನ ನೋಡಲಿಕ್ಕೆ ಇಲ್ಲಿನ ಕಲಾ ರಸಿಕರು ಹಾಗೆ ಕಲಾಭಿಮಾನಿಗಳು, ಕಲಾ ಪೋಷಕರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನಮ್ಮೆಲ್ಲರನ್ನ ಪ್ರಾರ್ಥನೆ ಆಹ್ವಾನಿಸ್ತೇನೆ.
ಕೊಪ್ಪದ ಜನತೆಗೆ ಸಂಗೀತ ಹಾಗೂ ನೃತ್ಯದ ಮೂಲಕ ರಸದೌತಣವನ್ನು ನೀಡಲು ಸಿದ್ಧತೆಗಳು ಭರದಿಂದ ಸಾಗುತ್ತಿದೆ. ಹೇಮಂತ ಲಾಸ್ಯ 2024 ಡ್ಯಾನ್ಸ್ ಅಂಡ್ ಮ್ಯೂಸಿಕ್ ಫೆಸ್ಟಿವಲ್ ಇದೇ ತಿಂಗಳು 18ರಂದು ಸಂಗೀತೋತ್ಸವ, 19ರಂದು ನೃತ್ಯೋತ್ಸವ. ಸಮಯ ಸಂಜೆ 6ರಿಂದ 10ರವರೆಗೆ. ಸ್ಥಳ ಶ್ರೀ MB Sahadev ಬಾಲಕೃಷ್ಣರವರ ನಿವೇಶನ, ಪ್ರಧಾನ ಅಂಚೆ ಕಚೇರಿ ಎದುರು, MS Deve Gowda ವೃತ್ತ, ಕೊಪ್ಪ. ಸರ್ವರಿಗೂ ಆದರದ ಸ್ವಾಗತ.